ಮೊದಲು ಜಯಂತ್ ಟಿ ಅವರನ್ನೇ ತನಿಖೆ ಮಾಡಬೇಕು. ಹೇಳಿಕೆಗಳು ಸರಿಯಾಗಿದೆಯಾ ಅಥವಾ ಬೇರೆ ಬೇರೆ ಹೇಳಿಕೆಗಳು ಕೊಡ್ತಾ ಇದ್ದಾರಾ? ಸೊ ಆ ಒಂದು ಸ್ಪಷ್ಟನೆಯನ್ನು ಪಡೆದುಕೊಂಡು ಆ ಒಂದು ವಿಚಾರದಲ್ಲಿ ಆ ಒಂದು ಸ್ಥಳವನ್ನು ಮಹಾಜರು ಮಾಡಿ ಅಲ್ಲಿ ಅಗೆಯುವಂತಹ ಪ್ರಕ್ರಿಯೆಗಳನ್ನು ಮಾಡಬೇಕು. ಸಾಕ್ಷಿದಾರ ದೂರುದಾರ ಭೀಮ ತನ್ನ ಆ ಒಂದು ಸಾಕ್ಷಿಯನ್ನು ಏನು ಧರ್ಮಸ್ಥಳದ ಕಾಡುಗಳಿಂದ ಮೇಲಕ್ಕೆತ್ತುವಂತಹ ಆ ಒಂದು ಸಂದರ್ಭದಲ್ಲೇ, ಅಂದರೆ ಹದಿಮೂರನೇ ಸ್ಪಾಟ್ಗಿಂತ ಮೊದಲು ಹತ್ತರಿಂದ ಹದಿಮೂರನೇ ಸ್ಪಾಟ್ ಅಗೆಯುವಂತಹ ಸಂದರ್ಭದಲ್ಲಿ ಇನ್ನೋರ್ವ ದೂರುದಾರ ಪ್ರತ್ಯಕ್ಷ ಆಗ್ತಾನೆ. ಒಂದು ಸಾಯಂಕಾಲದ ಹೊತ್ತಲ್ಲಿ, ಒಂದು ಏಳು ಏಳುವರೆ ಹೊತ್ತಲ್ಲಿ ಧರ್ಮಸ್ಥಳದಲ್ಲಿ ಸ್ನಾನಘಟ್ಟದ ಹತ್ತಿರ ಓರ್ವ ಪ್ರತ್ಯಕ್ಷವಾಗಿ ನಾನು ಒಂದು ಶವವನ್ನು ಹೂಳುವುದನ್ನು ನೋಡಿದ್ದೇನೆ. ಅಂದರೆ ಪೊಲೀಸ್ ಅಧಿಕಾರಿಗಳ ಸಮ್ಮುಖದಲ್ಲೇ ಒಂದೆರಡು ಮೂರು ಪೊಲೀಸ್ ಅಧಿಕಾರಿಗಳು, ಆಮೇಲೆ ಮೂರು ನಾಲ್ಕು ಜನ ಜೊತೆಗೆ ಇದ್ದರು, ನನ್ನ ಜೊತೆಗೆ ಒಂದೆರಡು ಜನ ಇದ್ದರು, ಇವರೆಲ್ಲರೂ ಪ್ರತ್ಯಕ್ಷದರ್ಶಿಗಳು ಅಂತ ಹೇಳ್ತಾರೆ. ಅಂದರೆ ಯಾವುದೇ ಮ ಏನು ಸ್ಥಳ ಮಹಾಜರು ಇಲ್ಲ, ಏನೂ ಇಲ್ಲ. ಶವವನ್ನು ಎಳ್ಕೊಂಡು ಬಂದರು, ಗುಂಡಿ ತೋಡಿದ್ರು, ಅಲ್ಲಿ ಹೂತಾಕಿದ್ರು, ಹೋದರು. ಇಂತಹ ಒಂದು ಪ್ರಕರಣ ನಡೆದಿದೆ, ನನ್ನ ಕಣ್ಣ ಮುಂದೆ ನಡೆದಿದೆ ಅಂತ ಧರ್ಮಸ್ಥಳದಲ್ಲಿ ದೂರು ದಾಖಲಿಸಿದರು. ಆ ಒಂದು ದೂರು ಎಸ್ ಐ ಟಿಗೆ ಹಸ್ತಾಂತರ ಕೂಡ ಮಾಡಿದರು. ಆದರೆ ಈ ಒಂದು ವಿಚಾರದಲ್ಲಿ ಸ್ಥಳ ಮಹಜರು ಮಾಡಿಲ್ಲ ಅಥವಾ ಆ ಒಂದು ವಿಚಾರದಲ್ಲಿ ತನಿಖೆ ಇನ್ನೂ ಮಾಡಿಲ್ಲ, ಇದು ಇನ್ನೂ ಅಗೆಯುವಂತಹ ಪ್ರಕ್ರಿಯೆಗಳು ಯಾವುದು ನಡೆದಿಲ್ಲ. ಆದರೆ ಇವಾಗ ಜಯಂತ್ ಟಿ ಎನ್ನುವಂತಹ ವ್ಯಕ್ತಿ ಏನು ರಾತ್ರೋರಾತ್ರಿ ಬಂದು ತನ್ನ ದೂರನ್ನು ದಾಖಲಿಸಿದ್ದ, ಸ್ಫೋಟಕ ಮಾಹಿತಿಯನ್ನು ನೀಡಿದ್ದ. ಕೆಲವೊಂದು ಮಾಧ್ಯಮಗಳು ಹೇಳ್ತಾ ಇದ್ದು ಬಾಂಬನ್ನು ಸಿಡಿಸಿದ್ರು ಅಂತ. ಸೊ ಆ ಒಂದು ವ್ಯಕ್ತಿಯನ್ನ ಸೌಜನ್ಯ ಹೋರಾಟದಲ್ಲಿ ನಾವು ಹಲವು ಬಾರು ಗುರುತಿಸಿದ್ದೇವೆ. ನೀತಿ ಸಂಘಟನೆಯಲ್ಲಿ ಸ್ಥಾಪಕ ಅಧ್ಯಕ್ಷರು, ಇನ್ನು ಹಲವು ಭ್ರಷ್ಟಾಚಾರ ವಿರೋಧಿ ಆಂದೋಲನಗಳನ್ನು ನಿರಂತರವಾಗಿ ಮಾಡ್ತಾ ಬಂದವರು. ಸೊ ಈ ಜಯಂತ್ ಟಿ ಅನ್ನುವಂತಹ ವ್ಯಕ್ತಿಯನ್ನು ನಾವು ಹಾಗೆ ಸುಮ್ಮನೆ ಅಲ್ಲಗೆಳೆಯುವ ಹಾಗೆ ಇಲ್ವೇ ಇಲ್ಲ. ಸುಮ್ಮನೆ ಸುಖ ಸುಮ್ಮನೆ ಯಾವುದೇ ವಿಚಾರಗಳನ್ನು ತೆಗೆದು ಚರ್ಚೆಗೆ ಮಾಡುವಂತಹ ಅವಶ್ಯಕತೆ ಅವರಿಗೆ ಖಂಡಿತ ಇರಲ್ಲ. ಸೊ ನಾನು ಏನೋ ತಪ್ಪು ಮಾಡ್ತಾ ಇದ್ದೇನೆ ಅಥವಾ ಇಲ್ಲದ ಆರೋಪವನ್ನು ಹೊರಿಸ್ತಾ ಇದ್ದೇನೆ ಅಂತ ಸುಮ್ಮನೆ ಬಂದು ಪೊಲೀಸ್ ಸ್ಟೇಷನಿಗೆ ಬಿದ್ದು ತನ್ನ ಜೀವನವನ್ನು ಹಾಳು ಹಾಳು ಮಾಡಿಕೊಳ್ಳುವಂತಹ ದಡ್ಡ ಕೂಡ ಅಲ್ಲ. ಸೊ ಇವೆಲ್ಲವನ್ನ ನಾವು ಆಲೋಚನೆ ಮಾಡುವಾಗ ಅವರು ಇಂತಹ ಒಂದು ಗಂಭೀರ ಆರೋಪಗಳನ್ನು ಮಾಡ್ತಾ ಇದ್ದಾರೆ ಅಂತ ಹೇಳುವಾಗ ಅದರಲ್ಲಿ ಯಾವುದಾದ್ರೊಂದು ಹುರುಳುಗಳು ಇರುತ್ತೆ. ಅದರ ವಿರ ವಿಚಾರವಾಗಿ ಪೊಲೀಸರು ಸಂಪೂರ್ಣವಾದಂತಹ ತನಿಖೆಯನ್ನು ಮೊದಲು ಜಯಂತ್ ಟಿ ಅವರನ್ನೇ ತನಿಖೆ ಮಾಡಬೇಕು. ಹೇಳಿಕೆಗಳು ಸರಿಯಾಗಿದೆಯಾ ಅಥವಾ ಬೇರೆ ಬೇರೆ ಹೇಳಿಕೆಗಳು ಕೊಡ್ತಾ ಇದ್ದಾರಾ? ಸೊ ಆ ಒಂದು ಸ್ಪಷ್ಟನೆಯನ್ನು ಪಡೆದುಕೊಂಡು ಆ ಒಂದು ವಿಚಾರದಲ್ಲಿ ಆ ಒಂದು ಸ್ಥಳವನ್ನು ಮಹಾಜರು ಮಾಡಿ ಅಲ್ಲಿ ಅಗೆಯುವಂತಹ ಪ್ರಕ್ರಿಯೆಗಳನ್ನು ಮಾಡಬೇಕು. ಇವಾಗ ಮತ್ತೆ ಜಯಂತ್ ಟಿ ಆರೋಪವನ್ನು ಮಾಡ್ತಾ ಬಂದ ಬಂದಿದ್ದಾರೆ. ಅಂದರೆ ಧರ್ಮಸ್ಥಳದ ಲಾಡ್ಜ್ನಲ್ಲಿ ಪತ್ತೆಯಾದ ಮಹಿಳೆಯನ್ನ ಮಹಿಳೆಯ ಮೃತದೇಹವನ್ನು ಪೊಲೀಸರು ಕಾನೂನಾತ್ಮಕವಾಗಿ ಮಹಜರು ಮಾಡಿಲ್ಲ, ಆ ಒಂದು ಸ್ಥಳವನ್ನು ಕಾನೂನಾತ್ಮಕವಾಗಿ ಮಾಡಿಲ್ಲ ಅಂತ ದಾಖಲೆಗಳನ್ನು ಹಿಡ್ಕೊಂಡು ಇವತ್ತು ಏನು ಪೊಲೀಸರ ಮುಂದೆ ಬಂದಿರುವಂಥದ್ದು. ಧರ್ಮಸ್ಥಳದ ಲಾಡ್ಜ್ನಲ್ಲಿ ಸುಮಾರು ನಲವತ್ತು ವರ್ಷ ವಯಸ್ಸಿನ ಮಹಿಳೆಯೊಬ್ಬರ ಮೃತದೇಹ ಹತ್ಯೆಗೊಳಗಾದ ರೀತಿಯಲ್ಲಿ ಪತ್ತೆಯಾದ ಪ್ರಕರಣದಲ್ಲಿ ಪೊಲೀಸರು ಕಾನೂನಾತ್ಮಕ ಮಹಜರು ಪ್ರಕ್ರಿಯೆ ಅನುಸರಿಸದೆ ಶವ ಪತ್ತೆಯಾದ ದಿನವೇ ದಫನ ಮಾಡಲಾಗಿದೆ ಅಂತ ಸಾಮಾಜಿಕ ಕಾರ್ಯಕರ್ತ ಜಯಂತ್ ಟಿ ಅವರು ಗಂಭೀರವಾದಂತಹ ಒಂದು ಆರೋಪವನ್ನು ಇವತ್ತು ಮಾಡ್ತಾ ಇರುವಂಥದ್ದು. ಅವರು ಬೆಳ್ತಂಗಡಿ ಎಸ್ ಐ ಠಾಣೆಗೆ ಶನಿವಾರ ದೂರು ನೀಡಲು ಬಂದಿದ್ದ ವೇಳೆ ಮಾಧ್ಯಮದವರೊಂದಿಗೆ ಮಾತನಾಡ್ತಾರೆ. ಎರಡ್ ಸಾವಿರದ ಹತ್ತು ಏಪ್ರಿಲ್ ಆರರಂದು ಧರ್ಮಸ್ಥಳ ವಸತಿ ಗೃಹದಲ್ಲಿ ಪತ್ತೆಯಾದ ಸಂಶಯಾಸ್ಪದ ಮೃತದೇಹದ ವಿಚಾರದಲ್ಲಿ ದಫನ ಪೂರ್ವ ಮಹಜರು ಮತ್ತಿತರ ಕಾನೂನು ಪ್ರಕ್ರಿಯೆಗಳನ್ನು ಸಮರ್ಪಕವಾಗಿ ನಡೆಸದಿರುವುದು ಮಾಹಿತಿ ಹಕ್ಕು ಕಾಯ್ದೆ ಅಡಿಯಲ್ಲಿ ಪಡೆದುಕೊಂಡಿರುವ ದಾಖಲೆಗಳಿಂದ ಬಹಿರಂಗಗೊಂಡಿರುವುದಾಗಿ ತಿಳಿಸಿದ ಇವರು, ಇಂತಹ ಹಲವಾರು ಪ್ರಕರಣಗಳಿದ್ದು ಈ ಎಲ್ಲ ಮಾಹಿತಿಗಳನ್ನು ಎಸ್ ಐ ಟಿ ತಂಡಕ್ಕೆ ನೀಡುವುದಾಗಿ ಅವರು ಮಾಧ್ಯಮಗಳಿಗೆ ತಿಳಿ ತಿಳಿಸಿರುವಂಥದ್ದು. ಇಂದು ಎಸ್ ಐ ಠಾಣೆಯಲ್ಲಿ ಸಂಬಂಧಪಟ್ಟ ಮೇಲಾಧಿಕಾರಿ ಇಲ್ಲದ ಕಾರಣ ಸೋಮವಾರ ಬಂದು ನೂರು ದೂರು ನೀಡುವಂತೆ ಅಧಿಕಾರಿಗಳು ತಿಳಿಸಿರುವುದಾಗಿ ಮಾಹಿತಿ ನೀಡಿದ್ದಾರೆ. ಅಂದರೆ ಇವತ್ತು ಶನಿವಾರ ದಿವಸ, ಇವತ್ತು ಸಂಬಂಧಪಟ್ಟಂತಹ ಅಧಿಕಾರಿಗಳು ಠಾಣೆಯಲ್ಲಿ ಇಲ್ಲ, ಸೋಮವಾರ ದಿವಸ ಬಂದು ಈ ಒಂದು ದೂರನ್ನು ಮತ್ತೆ ನೀಡಿ ಅಂತ ಅಧಿಕಾರಿಗಳು ತಿಳಿಸಿರುವುದಾಗಿ ಮಾಹಿತಿಯನ್ನು ನೀಡಿದರು. ಮೃತದೇಹ ಹೂತು ಹಾಕಿದ ಹಾಕಿರುವ ಪ್ರಕರಣದ ಬಗ್ಗೆ ಎಸ್ ಐ ಟಿಗೆ ಎಲ್ಲ ಮಾಹಿತಿ ನೀಡಿದ್ದೇನೆ ಅಂತ ತಿಳಿಸಿದಂತಹ ಜಯಂತ್ ಟಿ ಅವರು ಇನ್ನೂ ಹಲವರ ಹಲವಾರು ಸಾಕ್ಷಿಗಳ ಮಾಹಿತಿ ನೀಡಿದ್ದು ಅಧಿಕಾರಿಗಳು ಅವರಿಂದಲೂ ಮಾಹಿತಿಯನ್ನು ಪಡೆದಿದ್ದಾರೆ. ಸ್ಥಳವನ್ನು ಗುರುತಿಸುವ ಕಾರ್ಯವನ್ನು ಮಾಡಲಾಗಿದೆ. ಎಸ್ ಐ ಟಿ ತಂಡ ಈ ಬಗ್ಗೆ ಮುಂದಿನ ತನಿಖೆಯನ್ನು ನಡೆಸುವ ವಿಶ್ವಾಸವಿದೆ ಅಂತ ತಿಳಿಸಿದರು. ಅಂದರೆ ಎರಡನೇ ಬಾರಿ ಎರಡನೇ ದೂರುದಾರನಾಗಿ ಎಂಟ್ರಿ ಕೊಟ್ಟಂತಹ ಒಂದು ವ್ಯಕ್ತಿ ಜಯಂತ್ ಟಿ ಅನ್ನೋರು ಸಾಮಾಜಿಕ ಹೋರಾಟಗಾರ. ಆತನನ್ನು ಗೊತ್ತಿಲ್ಲದೆ ಇರೋರು ಯಾರೂ ಇರಲ್ಲ. ಓಕೆ, ಸಮಾಜದಲ್ಲಿ ಬೇಕಾದಂಥ ಭ್ರಷ್ಟಾಚಾರ ವಿರೋಧಿ ಹೋರಾಟಗಳಲ್ಲಿ ತೊಡಗಿಕೊಂಡವರು, ನೀತಿ ಸಂಘಟನೆಯನ್ನು ಕಟ್ಟಿದವರು, ಸೊ ಹಲವು ಹೋರಾಟಗಳಲ್ಲಿ ಮುಂಚೂಣಿಯಾಗಿದ್ದವರು, ಇವಾಗ ಪ್ರೆಸೆಂಟ್ ಆಗಿ ಸೌಜನ್ಯ ಹೋರಾಟದಲ್ಲಿ ಗುರುತಿಸಿಕೊಂಡವರು. ಇನ್ನೂ ಹೆಚ್ಚಾಗಿ ಹೇಳಬೇಕು ಅಂದರೆ ಈ ಒಂದು ಧರ್ಮಸ್ಥಳ ಪ್ರಕರಣದಲ್ಲಿ ಭೀಮನ ಎಂಟ್ರಿ ನಂತರ ಎರಡನೇ ದೂರುದಾರನಾಗಿ ಎಂಟ್ರಿ ಆದವರು. ಇವೆಲ್ಲ ಸಾಕು ಜಯಂತ್ ಟಿ ಯಾರು ಅನ್ನೋದನ್ನು ತಿಳಿಯೋದಿಕ್ಕೆ. ಸೊ ಆದರೂ ನೋಡಿ, ಒಂದು ಒಬಿಯಸ್ಲಿ ಒಂದು ಕಂಪ್ಲೇಂಟ್ ಬಂತು ಠಾಣೆಗಳಿಗೆ. ಈ ಒಂದು ಕಂಪ್ಲೇಂಟ್ಗೆ ಬರುವಂಥ ಸಂದರ್ಭದಲ್ಲಿ ಕೂಲಂಕುಷವಾಗಿ ಆ ಒಂದು ಕಂಪ್ಲೇಂಟನ್ನು ಪರಿಶೋಧನೆ ಮಾಡ್ತಾರಾ ಇವತ್ತಿನ ಪೊಲೀಸರು ಅನ್ನೋದು ಇವತ್ತು ಗಂಭೀರವಾಗಿ ನಾವು ಮಾತಾಡಬೇಕಾದಂತಹ ಒಂದು ವಿಚಾರ ಆಗಿರುತ್ತೆ. ಅಂದರೆ ಕಂಪ್ಲೇಂಟ್ ಬರುತ್ತೆ, ಓಕೆ ನಾಳೆ ಬನ್ನಿ ನಾಡಿದ್ದು ಬನ್ನಿ ಅಂತ ಕಳಿಸ್ತಾರಾ, ಅಥವಾ ಓಕೆ ಆ ಒಂದು ಕಂಪ್ಲೇಂಟ್ನಲ್ಲಿ ಏನು ಸತ್ಯಾಸತ್ಯತೆ ಇದೆ, ಯಾವುದಾದ್ರೂ ಸುಳ್ಳಾರೋಪ ಮಾಡ್ತಾ ಇದ್ದಾರಾ, ಇವೆಲ್ಲವನ್ನು ಸೂಕ್ಷ್ಮವಾಗಿ ಒಂದು ಏನು ತನಿಖೆ ಮಾಡುವಂತಹ ಸ್ಥಿತಿಯಲ್ಲಿ ಇವತ್ತು ಪೊಲೀಸರು ಇದ ಇದೆಯಾ ಅಥವಾ ಕಾನೂನು ವ್ಯವಸ್ಥೆ ಅಷ್ಟೊಂದು ಸ್ಟ್ರಿಕ್ಟ್ ಆಗಿದೆಯಾ ಅನ್ನೋದು ಗೊತ್ತಾಗಬೇಕಾಗಿದೆ. ಅಂದರೆ ದೂರುದಾರ ಒಂದು ಭೀಮಾ ಬಂದ ನಂತರ ಮೂರು ದೂರುದಾರರು ಮತ್ತೆ ಪ್ರತ್ಯಕ್ಷ ಆಗಿದ್ರು. ಇವೆಲ್ಲರನ್ನ ಎಷ್ಟರ ಮಟ್ಟಿಗೆ ನಂಬಬಹುದು ಅಥವಾ ನಮ್ ನಂಬಲಿಕ್ಕೆ ಸಾಧ್ಯ ಇಲ್ಲ ಎನ್ನುವುದಲ್ಲ ವಿಚಾರ. ಈ ಒಂದು ದೂರುಗಳ ಮೇಲೆ ಯಾವ ರೀತಿಯಲ್ಲಿ ತನಿಖೆ ನಡೀತಾ ಇದೆ, ದೂರುದಾರರ ಮೇಲೂ ಆ ಒಂದು ದೂರುದಾರರು ಯಾರ ಮೇಲೆ ದೂರು ದಾಖಲಿಸಿದ್ದಾರೆ, ಇವೆಲ್ಲವನ್ನ ಅತಿ ಸೂಕ್ಷ್ಮವಾಗಿ ಅತಿ ಗೌರವದಿಂದ ತನಿಖೆ ಮಾಡಿ, ಅದು ಸುಳ್ಳಾಗಿದ್ದರೂ ಸತ್ಯ ಆಗಿದ್ರು ಈ ಒಂದು ವಿಚಾರದಲ್ಲಿ ಕೆಲವೊಂದು ಕಂಕ್ಲೂಷನ್ ಹೊರಗಡೆ ಬರಬೇಕು, ಜನರಿಗೆ ಮಾಹಿತಿ ಸಿಗಬೇಕು, ಏನೆಲ್ಲ ನಡೀತಾ ಇದೆ ಏನೆಲ್ಲ ನಡೀತಾ ಇದೆ ಬೆಳವಣಿಗೆಗಳು, ಆಮೇಲೆ ಅದನ್ನು ಯಾರದೋ ಮೇಲೆ ಕಟ್ಟಿ ಹಾಕೋದು, ಯಾರೋ ಬಂದು ಅಲ್ಲಿ ಷಡ್ಯಂತ್ರ ಮಾಡೋದು ಅಂತ ಬಿ ಜೆ ಪಿಯವರು ಅಥವಾ ಕಾಂಗ್ರೆಸ್ ಅವರು ಅಥವಾ ಇನ್ನೂ ಯಾವುದೇ ಪಕ್ಷ ಬಂದು ಹೋರಾಟ ಮಾಡೋದು, ಇವೆಲ್ಲ ಯಾಕೆ? ಏನು ಕಂಪ್ಲೇಂಟ್ ದಾಖಲಾಗಿದೆ ಆ ಒಂದು ವಿಚಾರದಲ್ಲಿ ನಿಷ್ಪಕ್ಷಪಾತವಾಗಿ ತನಿಖೆಯನ್ನು ಮಾಡಿ. ಇವತ್ತು ಜಯಂತ್ ಟಿ ಅವರು ಮತ್ತೆ ಒಂದು ಕಂಪ್ಲೇಂಟನ್ನು ಕೊಡೋಕೆ ಬಂದಿದ್ದಾರೆ. ಇದೇ ಒಂದು ಎರಡು ವಾರಗಳ ಮೊದಲು ನಾನು ಶವ ಹೂತು ಹಾಕಿದ್ದನ್ನು ಕಣ್ಣಾರೆ ಕಂಡಿದ್ದೇನೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ರು. ಎಸ್ ಐ ಟಿ ಅಧಿಕಾರಿಗಳು ಆ ಒಂದು ಕಂಪ್ಲೇಂಟನ್ನು ತಿರಸ್ಕರಿಸಿದ್ರು. ಅಂದರೆ ಧರ್ಮಸ್ಥಳ ಠಾಣೆಯಲ್ಲಿ ಕಂಪ್ಲೇಂಟ್ ಮಾಡಿ ಆಮೇಲೆ ನಮ್ಮ ಹತ್ರ ಅದು ಬರುತ್ತೆ ಅಂತ. ಅದೇ ರೀತಿಯಲ್ಲಿ ಧರ್ಮಸ್ಥಳ ಠಾಣೆಯಲ್ಲಿ ಕಂಪ್ಲೇಂಟ್ ಮಾಡಿದರು. ಆ ಒಂದು ದೂರನ್ನು ಎಸ್ ಐ ಟಿಗೆ ಹಸ್ತಾಂತರ ಮಾಡಲಾಗಿತ್ತು. ಆ ಎಲ್ಲ ಬೆಳವಣಿಗೆಗಳು ನಡೀತಾ ಇತ್ತು. ಆ ಒಂದು ಸ್ಥಳವನ್ನು ಅಗೆಯುವಂತಹ ಪ್ರಕ್ರಿಯೆ ಆಗಿದೆಯಾ ಇಲ್ವಾ ಅನ್ನೋದು ಇನ್ನೂ ಮಾಹಿತಿ ಇಲ್ಲ, ಆಗಿಲ್ಲ, ಆಲ್ಮೋಸ್ಟ್ ಆಗಿಲ್ಲ ಅನ್ಸುತ್ತೆ. ಆಗಿಲ್ಲ ಅಂದರೆ ಯಾಕೆ ಆಗಿಲ್ಲ, ಯಾಕೆ ಆ ಒಂದು ವಿಚಾರವನ್ನು ಪರಿಗಣಿಸಲಿಲ್ಲ ಅನ್ನುವಂಥದ್ದು ಕೂಡ ಇವಾಗ ಕ್ವಶನ್ ಆಗಿರುತ್ತೆ. ಸೊ ಜಯಂತ್ ಟಿ ಅವರು ಈ ಒಂದು ಪ್ರಕರಣದ ಬಗ್ಗೆ, ಅಂದರೆ ಆ ಒಂದು ಶವ ಸಂಸ್ಕಾರವನ್ನು ನಿಯತ್ತಾಗಿ ಅಂದರೆ ಯಾವ ರೀತಿಯಲ್ಲಿ ಮಾಡಬೇಕಿತ್ತು ಹಾಗೆ ಮಾಡಿಲ್ಲ ಅನ್ನೋದು ಇವಾಗ ಕ್ವಶನ್. ಇನ್ನು ಜಯಂತ್ ಟಿ ಅವರು ಎರಡು ಸಾವಿರದ ಹತ್ತರಲ್ಲಿ ಲಾಡ್ಜ್ನಲ್ಲಿ ಆತ್ಮಹತ್ಯೆ ಮಾಡಿಕೊಂಡಂತಹ ಆ ಒಂದು ನಲವತ್ತು ವರ್ಷದ ಮಹಿಳೆಯ ಸ್ಥಳ ಮಹಜರು ನೇರವಾಗಿ ಮಾಡಿಲ್ಲ ಅಥವಾ ಸರಿಯಾಗಿ ಮಾಡಿಲ್ಲ ಅಂತ ಆರೋಪ ಮಾಡ್ತಾ ಇದ್ರು. ಸೊ ಆ ಒಂದು ವಿಚಾರದಲ್ಲಿ ಒಂದು ಸ್ಕ್ರೀನ್ಶಾಟ್, ಆ ಒಂದು ಕಂಪ್ಲೇಂಟ್ನ ಪ್ರತಿ ಏನಿದೆ ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ಕೂಡ ಲಭ್ಯ ಇದೆ. ಸೊ ಆ ಒಂದು ಸ್ಕ್ರೀನ್ ಇದು ರೆಕಾರ್ಡನ್ನು ಇಟ್ಟುಕೊಂಡು ಕೆಲವೊಂದು ಪ್ರಶ್ನೆಗಳನ್ನು ಇಲ್ಲಿ ಕೇಳಲಾಗಿದೆ. ಸಾಮಾಜಿಕ ಜಾಲತಾಣ ಸಾರ್ವಜನಿಕರು, ಸಾಮಾಜಿಕ ಜಾಲತಾಣ ಅಂದರೆ ನಾರ್ಮಲಿ ಸಾರ್ವಜನಿಕರಿರ್ತಾರೆ. ಸೊ ಇದೊಂದು ಪ್ರಕರಣವನ್ನು ಕೂಲಂಕುಷವಾಗಿ ನೋಡಿ ನಂತರ ತೀರ್ಮಾನ ಮಾಡಿ. ಧರ್ಮಸ್ಥಳ ಗ್ರಾಮ ಪಂಚಾಯತಿ ಕಾರ್ಯದರ್ಶಿಯವರು ಎರಡು ಸಾವಿರದ ಹತ್ತು ಆರು ನಾಲ್ಕು ಎರಡು ಸಾವಿರದ ಹತ್ತರಂದು ಶನ ಶರಾವತಿ ಲಾಡ್ಜ್ನಲ್ಲಿ ಮರ್ಡರ್ ಆಗಿರುತ್ತದೆ ಎಂದು ಪೊಲೀಸ್ ಠಾಣೆಗೆ ಶವ ದಫನದ ಬಗ್ಗೆ ಪತ್ರವನ್ನು ದಿನಾಂಕ ಏಳು ಹತ್ತು ಎರಡು ಸಾವಿರದ ಹತ್ತರಂದು ನೀಡಿರ್ತಾರೆ. ಅಂದರೆ ಆರು ನಾಲ್ಕು ಎರಡು ಸಾವಿರದ ಹತ್ತರಂದು ಆತ್ಮ ಏನು ಶರಾವತಿ ಲಾಡ್ಜ್ನಲ್ಲಿ ಮರ್ಡರ್ ಆಗಿರುತ್ತದೆ ಅಂತ ಏಳು ಹತ್ತು ಎರಡು ಸಾವಿರದ ಹತ್ತರಂದು ದೂರನ್ನು ನೀಡುವಂಥದ್ದು. ಧರ್ಮಸ್ಥಳ ಠಾಣೆಯಲ್ಲಿ ಈ ಕೇಸ್ ರಿಜಿಸ್ಟರ್ ಕೂಡ ಆಗಿರುತ್ತೆ. ಇಲ್ಲಿ ಕಂಡುಬರುವ ಪ್ರಮುಖ ಪ್ರಶ್ನೆಗಳು ಏನಪ್ಪಾ ಅಂದರೆ, ಅಪರಿಚಿತ ಮಹಿಳೆಯ ಕೊಲೆ ಆದಾಗ ಅವಳಿಗೆ ಲಾಡ್ಜ್ ಕೊಡುವಾಗ ಅವಳ ಹೆಸರನ್ನು ನಮೂದಿಸದೆ ಅಪರಿಚಿತ ಮಹಿಳೆ ಅಂತ ಯಾಕೆ ಕರೆದ್ರು ಅಂತ.
ಲಾಡ್ಜ್ಗಳಲ್ಲಿ ನೋಡಿ, ಆಬ್ವಿಯಸ್ಲಿ ಲಾಡ್ಜ್ಗಳಲ್ಲಿ ಯಾರಾದರೂ ಎಂಟರ್ ಆಗ್ತಾರೆ ಅಂದರೆ ಅಡ್ರೆಸ್ಸನ್ನು ನಮೂದಿಸಲೇಬೇಕಾಗುತ್ತೆ. ಇದ್ಯಾವುದನ್ನು ಮಾಡದೆ ಅಲ್ಲಿ ಅಪರಿಚಿತ ಮಹಿಳೆ ಅಂತ ಯಾಕೆ ಹೇಳಲಾಗಿತ್ತು? ಇನ್ನು ಎರಡನೇದಾಗಿ, ಸಂಬಂಧಪಟ್ಟವರಿಗೆ ಈ ಬಗ್ಗೆ ಯಾಕೆ ನೋಟಿಸ್ ನೀಡಲಿಲ್ಲ? ಈ ಒಂದು ವಿಚಾರವಾಗಿ ಸಂಬಂಧಪಟ್ಟವರಿಗೆ ನೋಟಿಸನ್ನು ಯಾಕೆ ನೀಡಲಿಲ್ಲ? ಎಲ್ಲಿ ಮರ್ಡರ್ ಆಗಿದ್ದು, ಯಾವ ಲಾಡ್ಜ್ನಲ್ಲಿ, ಅದಕ್ಕೆ ಸಂಬಂಧಪಟ್ಟವರು ಯಾರು, ಇವರಿಗೆ ನೋಟಿಸ್ ಕೊಟ್ಟಿದ್ದಾರಾ? ಎರಡನೇ ಪ್ರಶ್ನೆ ಅದು. ಮೂರನೇ ಪ್ರಶ್ನೆ, ಸಾಕ್ಷ್ಯ ನಾಶಪಡಿಸುವವರು ಯಾರು? ಸಾಕ್ಷಿಯನ್ನು ನಾಶಪಡಿಸಿದವರು ಯಾರು? ಇನ್ನು ನಾಲ್ಕನೇದಾಗಿ, ಶರಾವತಿ ಲಾಡ್ಜ್ನ ಮಾಲೀಕ ಯಾರು? ಐದನೇದಾಗಿ, ಪೋಸ್ಟ್ ಮಾರ್ಟಮ್ ಆಗಿದೆಯಾ? ಆರನೇದಾಗಿ, ಅದೇ ದಿನ ಸತ್ತು ಹೋದ ದಿನಾಂಕ ಆರು ನಾಲ್ಕು ಎರಡು ಸಾವಿರದ ಹತ್ತು ಅದೇ ದಿನ ಸಾಯಂಕಾಲ ದಫನ ಮಾಡುವ ಅಗತ್ಯ ಗ್ರಾಮ ಪಂಚಾಯತಿಗೆ ಯಾಕೆ ಇತ್ತು? ಏಳನೇದಾಗಿ, ವಸತಿ ಗೃಹಕ್ಕೆ ಮಹಿಳೆ ಒಬ್ಬಳೇ ಯಾಕೆ ಹೋದ್ಲು? ಎಂಟನೇದಾಗಿ, ಅಪರಿಚಿತ ಮಹಿಳೆ ಯಾವ ಯಾವಾಗ ಸಿಕ್ಕಿದೆ ಎಂದು ಸಂಬಂಧಪಟ್ಟ ಇಲಾಖೆಯವರು ನೀಡಿರುವ ಪೇಪರ್ ಪಬ್ಲಿಕೇಶನ್ ಎಲ್ಲಿ? ಈ ರೀತಿ ಕೇವಲ ಒಂದು ಪ್ರಕರಣ ಹಲವಾರು ಸಂಶಯದ ಪ್ರಕರಣಗಳನ್ನು ನಮ್ಮ ಮುಂದೆ ಬಿಟ್ಟಿದೆ. ಇಂತಹ ಪ್ರಶ್ನೆಗಳಿಗೆ ಉತ್ತರ ನೀಡುವವರು ಯಾರು? ಇಂತಹ ಪ್ರಶ್ನೆಗಳು ಸಹ ಅಪಪ್ರಚಾರವೇ? ಅಂದರೆ ಪೊಲೀಸ್ ಅಧಿಕಾರಿಗಳು ಒಂದು ಪ್ರಕರಣ ಅಥವಾ ಒಂದು ಮರ್ಡರ್ ಕೇಸ್ ತಮ್ಮ ಠಾಣೆಗೆ ಬಂದರೆ ಆ ಒಂದು ಪ್ರಕರಣದ ಬಗ್ಗೆ ಕೂಲಂಕುಷವಾಗಿ ಯಾವುದೇ ಪರಿಶೀಲನೆ ಮಾಡೋದಿಲ್ವಾ, ತನಿಖೆ ಮಾಡೋದಿಲ್ವಾ? ಆರನೇ ಆರು ನಾಲ್ಕು ಎರಡು ಸಾವಿರದ ಹತ್ತರಂದು ಮರಣ ಹೊಂದಿದ ನಲವತ್ತು ವರ್ಷದ ಮಹಿಳೆ, ಮರ್ಡರ್ ಆದಂತಹ ಮಹಿಳೆ ಶರಾವತಿ ಲಾಡ್ಜ್ನಲ್ಲಿ. ಸೊ ಏಳು ಏಳು ಹತ್ತ ಏಳು ನಾಲ್ಕರಂದು ಮತ್ತೆ ಆ ಒಂದು ದಫನ ಕಾರ್ಯ ಕೂಡ ನಡೆಯುತ್ತೆ. ಅಂದರೆ ಯಾವುದೇ ತನಿಖೆಯನ್ನು ಮಾಡದೆ ಪೊಲೀಸರು ಇಂತಹ ಪ್ರಕ್ರಿಯೆಗಳನ್ನು ಅಲ್ಲಿ ಮಾಡ್ತಾ ಇದ್ರ? ಇದು ಕೂಡ ಅಪಪ್ರಚಾರವ ಅಂತ ಕೇಳಿಕೊಂಡು ಸಾಮಾಜಿಕ ಜಾಲತಾಣದಲ್ಲಿ ಒಂದು ಲೆಟರ್ ಹೆಡ್ ಓಡಾಡ್ತಾ ಇದೆ. ಆ ಒಂದು ಲೆಟರ್ ಹೆಡನ್ನು ಸ್ಕ್ರೀನಲ್ಲಿ ಇಡ್ತೀನಿ, ನಾನಾಗಿ ಸ್ವ ಸ್ವಯಂ ಯಾವುದನ್ನು ಹೇಳ್ತಾ ಇಲ್ಲ. ಸೊ ಏನು ಸಾಮಾಜಿಕ ಜಾಲತಾಣದಲ್ಲಿ ಸಿಗುತ್ತೆ ಅದನ್ನು ಮಾತಾಡ್ತಾ ಇದ್ದೇನೆ. ಓಕೆ, ಸೊ ಇವೆಲ್ಲದಕ್ಕೂ ಒಂದು ಉತ್ತರ ಅನ್ನೋದು ನಮಗೆ ಸಿಗಬೇಕಿದೆ ದಾಖಲೆಗಳೊಂದಿಗೆ. ಇವೆಲ್ಲವನ್ನ ಮಾತಾಡುವಾಗ ಇದು ಧರ್ಮಕ್ಷೇತ್ರದ ವಿರುದ್ಧ ಅಂತ ಖಂಡಿತ ಹೇಳಬೇಡಿ. ಧರ್ಮಕ್ಷೇತ್ರಕ್ಕೂ ಈ ಎಲ್ಲ ಪ್ರಕರಣಕ್ಕೂ ಯಾವುದೇ ಸಂಬಂಧ ಇಲ್ಲ. ಆ ಒಂದು ಗ್ರಾಮದಲ್ಲಿ ನಡೆದಂತಹ ಅಹಿತಕರ ಘಟನೆಗಳು, ದಾಖಲೆಗಳಿಲ್ಲದೆ ಮಣ್ಣಾದಂತಹ ಕೆಲವೊಂದು ಅಸ್ಥಿಪಂಜರಗಳ ವಿಚಾರ ಇದು. ಸೊ ಇವೆಲ್ಲದಕ್ಕೂ ನಾವು ಅಭಿಪ್ರಾಯ ಹೇಳೋದಕ್ಕೆ ಬರೋದಿಲ್ಲ. ವೀಕ್ಷಕರೇ, ನೀವು ಇವೆಲ್ಲವನ್ನ ನೋಡ್ತಾ ಇದ್ರೆ ನಿಮ್ಮ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರ.